ನಿತ್ಯ ಉದಯಿಸಿ ಮಂಡಲ ಪ್ರತಿಯೊಂದು ಜೀವರಾಶಿಗೆ ಬೆಳಕು ಚೆಲ್ಲಿದ ಆ ರವಿಕಾಂತ ಇಲ್ಲಿ ನಿತ್ಯ ನಡೆಯುವ ನ್ಯಾಯದ ಅನ್ಯಾಯದ ಪರದೆಯ ನೋಡಿ ಅವರ ಪಾಪಕ್ಕೆ ತಕ್ಕಂತೆ ಶಿಕ್ಷೆ ಕೊಡಲು ಉದಯಿಸಿದ ಈ ರವಿಕಾಂತ. ಬೆಂಕಿಯ ಪುರುಷನ ದಾರಿಗೆ ಯಾವನ ನೋಡಿ ಆದರೂ ಎದುರಿಗೆ ನಿಂತರೆ ಅವನ ಯಮನ ಪಾದಕ್ಕೆ ಸೇರಿಸುವುದೇ ಈ ಟೈಗರನ ಗುರಿ. ಅಂತದರಲ್ಲಿ ಈ ಸೃಷ್ಟಿಯಲ್ಲಿ ಜನಿಸಿದ ಸ್ವಾರ್ಥಿಗಳ ಜೀವ ಮರಣವೆಂಬ ಶಬ್ದದಲ್ಲಿ ಸೇರುವುದು ಖಂಡಿತ. ಯಾಕೆಂದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುಬೇರನಾಗಿ ಮೆರೆಯಬೇಕೆಂದುವರು ಬಯಸುವುದರು ಹಲವಾರು ಜನ. ಧರ್ಮ ನ್ಯಾಯ ಪಥದಲ್ಲಿ ಬದುಕಬೇಕೆನ್ನುವರು ಕೆಲವು ಜನ. ಆ ಹಲವು ಜನರೇ ಇವರ ಹಲ್ಲನ್ನು ಕಿತ್ತು ಇವರನ್ನು ಕುಣಿಸಬೇಕೆನ್ನುವುದೇ ಈ ರವಿಕಾಂತನ ಛಲ. ಈ ಯಮರಾಜ ಒಮ್ಮೆ ಮನಸ್ಸು ಮಾಡಿದರೆ ಆ ಯಮರಾಜ ಈ ನರಜೀವ ಕೊರಳಿಗೆ ನೇಣು ಹೆಗ್ಗ ವಿಷಯದಲ್ಲಿ ಮುಗಿಯಿತು. ಆ ಕ್ಷಣ ಅವರ ಪ್ರಾಣ ಅವರ ಸನ್ನದಿಗೆ. ಈ ಯಮರಾಜ ಒಮ್ಮೆ ಮನಸ್ಸು ಮಾಡಿದರೆ ಈ ಪಾಪಿಗಳ ಸಮಾಜದ ಮೇಲೆ ಕೈ ಬೀಸಿದರೆ ಮುಗಿಯಿತು. ಅವರ ಎಲವ ಮೋಸದ ಚೀಲ ನನ್ನ ಸನ್ನಿಧಿಗೆ. ಅಂತದರಲ್ಲಿ ಎಂತ ಕಟಕನಾದರೂ ಈ ಸ್ತ್ರೀ ಕುಲಕ್ಕೆ ಕೈ ಹಾಕಿದರೆ ನನ್ನ ಧರ್ಮದ ದಾರಿ ತಪ್ಪಿಸಿ ನನ್ನಂತ ಅನಾಥ ಮಕ್ಕಳಿಗೆ ಸೃಷ್ಟಿಗೆ ಕೈ ಹಾಕಿದರೆ ಅಂದೇ ಅವರ ಮರಣದ ಮೌನಾಮಿ ಆಚರಿಸಿದ್ದರೆ ನಾನು ಈ ಜಂಗಲ್ ಟೈಗರನೇ ಅಲ್ಲ. ಏ! ಕರಿಯಾ
Yes boss.
Mariya ಬಂಡ್ರಲ್ಲೇ ಹೋಗೋಣ.
Yes boss. ಬರ್ರಿ ಬರ್ರಿ ಹೋಗೋಣ.
ಕಲಿಯುಗ, ಕಲ್ಕಿಯುಗ, ಅರ್ಥಾತ್ ಕ್ರಾಂತಿಯುಗ. ಈ ಕ್ರಾಂತಿಯುಗದಲ್ಲಿ ನಾನೇ ನಾನೇ ಕುಬೇರನಾಗಿ ಮೆರೆಯಬೇಕೆಂದು ಮುಂದಡಿ ಇಟ್ಟರೆ ಸದ್ದಿಲ್ಲದೆ ಸದ್ದಿಲ್ಲದೆ ಹಾವಾಡಿಗನಾಗಿ ಈ ಸರ್ಪಕ್ಕೆ ಪುಂಗಿ ಊದಲು ನಿಂತನಲ್ಲ ಆ ಲಂಗು ಲಗಾಮಿಲ್ಲದ ಬಡವ ಕ್ರಾಂತಿವೀರ. ಎಲ್ಲ ರಂಗದಲ್ಲೂ ನನ್ನದೇ ಗೆಲುವೆಂದು ನಾಯಿಯಂತೆ ಬಳುವ, ನಾಯಿಯಂತೆ ಬಗಳುವ ನಿನ್ನ ಬಾಯಿಗೆ ಶಬ್ದವೇದಿ ಶಬ್ದವೇದಿ ಬಾಣ ಬಿಟ್ಟು ನೀನು ಪ್ರಾರಂಭಿಸುವ ವೇದ್ಯ ಚೇತನ ಶಾಲೆಯನ್ನು ಮುಚ್ಚಿಸಿ ನನ್ನ ಸೇಡಿನ ಪ್ರತೀಕಾರಕ್ಕೆ, ನನ್ನ ಸೇಡಿನ ಪ್ರತೀಕಾರಕ್ಕೆ ಮುಂದೊಂದು ದಿನ ನಿನ್ನ ಅತ್ತಿಗೆಯ ಶೀಲಕ್ಕೆ ಅಪಾಯ ತಂದು ಉಪಾಯದಿಂದ ನಿಮ್ಮ ಅಣ್ಣ ತಮ್ಮಂದಿರನ್ನು ಸರ್ವನಾಶ ಮಾಡಿ ಈ ನಾಡಿನ ದೊರೆಯಾಗಿ ಮೆರೆಯದಿದ್ದರೆ ನಾನು ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ. ಯಾರು? ದೇವೇಗೌಡನೇ. ದೇವೇಗೌಡನೇ ಇಲ್ಲ.
ಹೌದು ಹೌದು.
ಗೌಡ್ರೆ, ಸಾಕು ಮಾಡಿ ನಿಮ್ಮ ಈ ಅಟ್ಟಹಾಸದ ನಗೆಯನ್ನು.
ಯಾಕೆ ಜಿತೇಂದ್ರ, ಏನಾಯ್ತು?
ಹಾಡಿದ್ದನ್ನೇ ಮಾಡಿ ತೋರಿಸುವ ಹಠಯೋಗಿ ನಾನೆಂದು ಹೇಳ್ತೀರಿ ಅಷ್ಟೇ. ಆದರೆ ಆ ಬಂಗ್ಲೆ ಭೀಮನ ಹಣವನ್ನು ಒಂದು ವಾರದ ಒಳಗೆ ತಂದು ಕೊಡ್ತೇನೆ ಎಂದು ಹೋದನಲ್ಲ ಆ ಜಯವೀರ, ಏನಾಯಿತು ಅವನ ಕೆಲಸ?
ಅದನ್ನು ಈಗಲೇ ಮಾಡಬೇಕು ಜಿತೇಂದ್ರ. ನೀನು ಬೇಗ ಹೋಗಿ ಆ ಜಯವೀರ ಎಲ್ಲಿದ್ದಾನೋ ಅಲ್ಲಿಂದಲೇ ಎತ್ತಿಕೊಂಡು ಬಂದು ಬಿಡು.
ಲೇ ತಮ್ಮ, ಅವ್ ಬರ್ಲಿದ್ರ ಆ ಹುಚ್ಚ ನಾಯಿ ಕಟ್ಕೊಂಡ್ ಎಳ್ಕೊಂಡ್ ಬರ್ತಾರ ನೋಡು, ಹಂಗ ದರ ದರ ಎಳ್ಕೊಂಡ್ ಬರ್ಲಿ ಅವನು.
ಈಗಲೇ ಈಗಲೇ ಅಪ್ಪಣೆ ಆಗಿದೆ ಅನ್ರಿ ಸಾಕು. ಅವನ್ ಎಲ್ಲೇ ಮರೆಯಾಗಿ ಅಡಗಿ ಕುಳಿತಿದ್ದರು ಆ ಕೂಳ ರಕ್ಕಸನನ್ನು ದರ ದರನೆ ಹಿಡಿದು ಎಳೆತಂದು ನಿಮ್ಮ ಪಾದದಡಿ ಕೆಡವುವೆ. ನಾ ಬರುತ್ತೇನೆ.
ಜಯವೀರ, ಈ ದೇವೇಗೌಡ, ಈ ದೇವೇಗೌಡ ಕಣ್ಣಿಟ್ಟನೆಂದರೆ ಅದರ ಕರಿ ತಗೊಳ್ಳದೆ ಬಿಡಲಾರ. ಸಮಯಕ್ಕೆ ಸರಿಯಾಗಿ ನೀನೇ ಆ ಬಂಗ್ಲೆ ಭೀಮನ ವ್ಯವಹಾರದಲ್ಲಿ ಸಿಲುಕಿರುವಾಗ ಅದರಲ್ಲಿ ನಿನ್ನ ಬಲ ಮುರಿಯುತ್ತಾನೆ ಈ ಛಲಗಾರ. ಮುಂದೆ ನೋಡ್ತಾ ಇರು.
ಗೌಡ್ರೆ, ನೀವೀ ಹಠ ಸಾಧಿಸ್ತೀರೆಂದೇ ನಿಮ್ಮ ಮನೆ ರತ್ನಕ್ಕೆ ಕೈ ಹಾಕಿ ವಶಪಡಿಸಿಕೊಂಡಿದ್ದಾನೆ ಅವರ ತಮ್ಮ ಕ್ರಾಂತಿವೀರ.
ಇದೇನು ಹೇಳುತ್ತಿರುವೆಯೋ ಗಜರಾಜ? ಯಾವ ರತ್ನವದು?
ತ್ರಿಲೋಕ ಸುಂದರಿಯಾಗಿ ನಿನ್ನ ಪ್ರೇಮ ಪಂಜರದಲ್ಲಿ ಹೊಳೆಯುತ್ತಿರುವ ನಿನ್ನ ಸ್ವಂತ ತಂಗಿ ಬಗ್ಗೆ ಹೇಳುತ್ತಿರುವೆ.
ಗಜರಾಜ, ಬೆಂಕಿಯ ಬಾಧೆಗೂ ಮಾಸದ ನನ್ನ ತಂಗಿಯ ಬಗ್ಗೆ ಇದೇನು ಹೇಳುತ್ತಿರುವೆಯೋ ಹುಚ್ಚ?
ಕೆಚ್ಚದೆಯ ವೀರನ ತಂಗಿ ಎಂದು ಅಚ್ಚರೆ ಪಡದೇ ಹೋದಲ್ಲಿ ಮುಚ್ಚು ಮರೆಯಲ್ಲಿ ತನ್ನ ಕಾಮ ವಿಲಾಸ ತೀರಿಸಿಕೊಳ್ಳುತ್ತಿದ್ದಾಳೆ ನಿನ್ನ ತಂಗಿ.
ಗಜರಾಜ, ಹೊಳೆವ ನಕ್ಷತ್ರಕ್ಕೆ ಮಂಕು ಪರದಿ ಹೇಳಲು ಹೊಂಟಿರುವೆ ಆ ಮೂರ್ಖ, ನಿನ್ನನ್ನು ಸಾಯಿಸಲ ಬಿಡಲಾರೆ.
ತಡ್ರಿ ಅಪ್ಪಾರ, ತಡ್ರಿ, ಸ್ವಲ್ಪ ಸಮಾಧಾನ ಮಾಡ್ಕೇರಿ.
ಏಕ್ ಮಿನಿಟ್ ತೇರೋ, ನೀ ನನ್ನ ಮಾತು ನಂಬುವುದಿಲ್ಲವೆಂದು ತಿಳಿದು ಅವರ ಭಾವಚಿತ್ರ ತೆಗೆದು ತಂದಿದ್ದೇನೆ, ತೆಗೆದುಕೋ.
ಹಾಂ, ನಾನಿದನ್ನೇನು ನೋಡುತ್ತಿರುವೆ? ನಿಜವಾಗಿಯೂ ನನ್ನ ತಂಗಿ ಆ ಕ್ರಾಂತಿವೀರನ ಬಲೆಗೆ ಬಿದ್ದು ಹೋಗಿರುವಳೆ. ಹಾಗಿದ್ದಿದ್ದೆ ನಿಜವಾದರೆ ಅವನ ಎದೆ ಸೀಳಿ ಬೇಸಿ ರಕ್ತ ಕುಡಿಯದೆ ಬಿಡಲಾರೆ. ಹಾಂ ಕ್ರಾಂತಿವೀರ,
ತಡ್ರಿ ದನ್ಯರ,
ನನ್ನ ಸೇಡೆಂಬ ಸಾಗರದಲ್ಲಿ ನೀನೇ ಈಜಲು ಧುಮುಕಿ ನಿನ್ನ ಸಾವನ್ನು ನೀನೇ ಬರಮಾಡಿಕೊಂಡಲ್ಲೋ.
ತಡ್ರಿ ತಡ್ರಿ ದನ್ಯರ,
ತಡೆ, ನಾನೇ ನೀನಿದ್ದಲ್ಲಿಗೆ ಬಂದೆ.
ತಡ್ರಿ ತಡ್ರಿ ದನ್ಯರ, ತಡ್ರಿ, ಅವಸರ ಮಾಡ್ಕೋಬ್ಯಾಡ್ರಿ. ಅವಸರ ಮಾಡ್ಕೊಂಡ ಅಪಘಾತಕ್ಕೆ ಒಳಗ್ ಬ್ಯಾಡ್ರಿ. ಮೊದ್ಲ ನಿಮ್ ತಂಗಿಯವನ್ ಬಾಯಲ್ಲಿಟ್ಟು ವಿಚಾರ ಮಾಡ್ರಿ. ಆಮ್ಯಾಲ ಆ ಕ್ರಾಂತಿವೀರನ್ ಕರ್ಸಿ ಕಂಬು ಕಟ್ಟಿ ಕೈಕಾಲು ಮುರಿದು ಬಿಡೋಣ. ಇಲ್ಲ ಹೆಂಗು ಅವ್ರ ಅಣ್ಣ ಇಲ್ಲಿಗೆ ಬರಾಕತ್ತಾನ, ಅವನ್ ಹತ್ರ ಪರಿಹಾರ ಹುಡ್ಕೋನು.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈ 70 ಹಳ್ಳಿಯ ಅರಸನಿಗೆ 20ರ ಹಸುಳಂದ ಪರಿಹಾರವೇ ಸಾಧ್ಯವೇ ಇಲ್ಲ. ನನ್ನ ಕೋಪಕ್ಕೆ ಅರಳಿ ನಿಂತಿದೆ. ರಾಧಿಕಾ, ಹೇ ರಾಧಿಕಾ,
ಬಂದೆ ಅಣ್ಣ. ಯಾಕಣ್ಣ ಕೂಗಿ ಕರೆದದ್ದು?
ರಾಧಿಕಾ, ಈ ನಿನ್ನ ಅಣ್ಣನ ಮುಂದೆ ಎಂದಾದರೂ ನೀನು ಸುಳ್ಳು ಹೇಳಿರುವೇನಮ್ಮ?
ಸತ್ಯ ಬಿಟ್ಟು ನಿನ್ನ ಮುಂದೆ ಸುಳ್ಳು ಯಾಕೆ ಹೇಳಣ್ಣ?
ಸರಿ, ಹಾಗಿದ್ದರೆ ನಿನ್ನೆಯ ದಿವಸ ವಾಯು ವಿಹಾರದ ಸಮಯದಲ್ಲಿ ಆ ಕ್ರಾಂತಿವೀರನ ಕೈ ಹಿಡಿದು ನಿನ್ನ ಮನ ಒಪ್ಪಿಸಿದ್ದು ನಿಜವೇ? ರಾಧಿಕಾ, ಏಕೆ ಈ ನಿನ್ನ ಮೌನ? ಆ ಕ್ರಾಂತಿವೀರನ ಕೈ ಹಿಡಿದು ಹಾಡಿ ಕುಣಿದು ಅವನಿಗೆ ಮನ ಒಪ್ಪಿಸಿದು ನಿಜ ತಾನೇ?
ಇಲ್ಲಣ್ಣ, ಇದು ನನ್ನ ಪ್ರೀತಿ ವಿಷಯ.
ಹಾಗೆ ಇಲ್ಲವಾದರೆ ತೆಗೆದುಕೊಂಡು ನಿನ್ನ ಜೀವನ ಚರಿತ್ರೆಯನ್ನು.
ಅಣ್ಣ, ಮೋಸದಿಂದ ತೆಗೆದ ಆ ಫೋಟೋಗಳು ಬೇಗ ಕೇವಲ ಅನುಮಾನ ಹುಟ್ಟಿಸ್ಲಿಕ್ಕೆ ನಿಜ. ಆದ್ರೆ ಅವನನ್ನ ಪ್ರೀತಿ ಮಾಡ್ತಾ ಇರೋದು ನನ್ನ ವೈಯಕ್ತಿಕವಾದ ವಿಷಯ.
ಬಾಯ್ ಮುಚ್ಚು ದೊಡ್ಡ. ಹೋಗಿ ಹೋಗಿ ನನ್ನ ವೈರಿಯ ಮೇಲೆ ಮನಸ್ಸು ಮಾಡಿ ನನ್ನ ತಲೆ ತಗ್ಗಿಸಿ ಬಿಟ್ಟೆ. ಛೇ! ನಿನಗೆ ಬಲ್ಲಿದ ವರನೆ ಬೇಕೆಂದಿದ್ದರೆ ಅಂತಹ ಸುಂದರ 100 ವೀರರನ್ನು ನಿನ್ನ ಮುಂದೆ ತಂದು ನಿಲ್ಲಿಸಿ ನಿನಗೆ ಬೇಕಾದವರೊಂದಿಗೆ ಮದುವೆ ಮಾಡಿಸುತ್ತಿದ್ದೆ. ಈಗಲಾದರೂ ಬಿಟ್ಟು ಬಿಡು ಅವನ ಆಸೆಯನ್ನು.
ಸಾಧ್ಯನೇ ಇಲ್ಲ ಅಣ್ಣ, ಸಾಧ್ಯನೇ ಇಲ್ಲ. ಆಕಾಶದಲ್ಲಿ ಹಾರಾಡ್ತಿರುವ ಆ ಗರುಡ ಪಕ್ಷಿಯ ಶಕ್ತಿಯನ್ನು ತಡಿಬಹುದು, ಆದ್ರೆ ಈ ಹೂವನ್ನ ಬಯಸಿದ ಆ ಮಕರಂದವನ್ನ ನಾ ಬಿಡಲಾರೆ.
ಅದು ಈ ಮನೆಯಲ್ಲಿ ಎಂದಿಗೂ ಸಾಧ್ಯವಿಲ್ಲ.
ಇದು ಒಂದು ಮನೆನಾ? ಈ ಮನೆ ಬಡವರ ರಕ್ತವನ್ನು ಕಟ್ಟಿಸಿಕೊಂಡ ಹಾಳಾದ ಮನೆ. ಈ ಮನೆ ಸುತ್ತಮುತ್ತ ಇರೋದು ಬರೀ ರಾಕ್ಷಸರೇ. ಅಂತ ಒಬ್ಬ ರಾಕ್ಷಸನನ್ನು ವರಿಸಲು ಬಂದಾಗ ನನ್ನ ಮಾನ ಕಾಪಾಡಿದ ಆ ಕ್ರಾಂತಿ ವೀರ. ಅದಕ್ಕಾಗಿ ನಾನು ಈ ನಿರ್ಧಾರಕ್ಕೆ ಬಂದಿದ್ದೇನೆ. ಅದೇನು ಮಾಡ್ಕೊಳ್ತೀಯೋ ಮಾಡ್ಕೊ.
ರಾಧಿಕಾ,
ನೋಡ್ರಿ ಅಲ್ರಿ, ಸಿಟ್ಟಿನ್ಯಾಗ ಕೊಯ್ದ ಮೂಗು ಶಾಂತ ಆದ್ಮೇಲೆ ಬರಲ್ರಿ. ಅದಕ್ಕೊಂದು ನೀವ ನಿಧಾನಿಸಿ ಒಂದ್ ನಿರ್ಧಾರಕ್ಕೆ ಬರೋದು ನಿಮ್ಮಂತರ ಗುಣವಂತ ಲಕ್ಷಣ. ಏನಂತೀರಿ ಇದಕ್ಕ?
ನಮಸ್ಕಾರ ಇವರ ಧನಿಕರಿಗೆ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. 10 ತಲೆ ಲಂಕಾಧೀಶ್ವರನಂತೆ 6 ಕೋಟಿ ಆಯುಷ್ಯ ಪಡೆದ ಈ ನಾಡಿನ ಒಡೆಯನ ಮೇಲೆ ಅದೆಂತ ಸೇಡಿನ ರಾಜಕೀಯೋ ನಿಮ್ಮ ಅಣ್ಣ ತಮ್ಮಂದಿರ್ದು.
ಮರ್ಯಾದೆಯಿಂದ ಮರ್ಯಾದೆಯಿಂದ ನಾನು ಹೇಳಿದ ಆ ಕ್ಷಣದಲ್ಲಿ ನಿನ್ನ ತಮ್ಮನನ್ನು ತಂದು ನನಗೆ ಒಪ್ಪಿಸದಿದ್ದರೆ ನನ್ನವರೇ ಅವನ ತಲೆ ತಂದು ನನಗೆ ಒಪ್ಪಿಸುತ್ತಾರೆ. ಜೋಕೆ!
ಗೌಡ್ರೆ, ಯಾವ ಕ್ಷಣದಲ್ಲಿ ಏನು ಮಾತನಾಡುತ್ತಿರುವಿರಿ ನೀವು? ಈಗ ಬಂಗ್ಲೆ ಭೀಮನ ವಿಷಯಕ್ಕೆ ಬನ್ನಿ.
ಗೌಡ್ರ ತಡ್ರಿ ತಡ್ರಿ ಒಂದ್ ಸ್ವಲ್ಪ, ಮುಂಜಾನೆ ಬೆಳಿಗ್ಗೆ ತಪ್ಪು ಮಾಡ್ಬಿಟ್ಟನೊಂದ. ತಡ್ರಿ ಬಂದ್ ತಡ್ರಿ. ತಗರಿ ತಗರಿ ತಗರಿ, BP ಗುಳಿಗೆ ತಗರಿ. ಆ ಸಮಾಧಾನದಿಂದ ಕೇಳ್ರಿ ಕೇಳ್ರಿ ಬಟ್ ಇವನ ಹಣನ.
ಏನು ಜಯವೀರ, ಒಂದು ವಾರದೊಳಗೆ ಆ ಬಂಗ್ಲೆ ಭೀಮನ ಹಣ ತೀರಿಸ್ತೇನೆ ಅಂತ ಹೇಳಿದ್ದಿ. ಆದ್ರ ಆ ವಾಯ್ದೆ ಮುಗಿದಿದೆ. ನನ್ನ ಆಸ್ತಿ ಬರ್ಕೊಡ್ತಂತ ಹೇಳಿದಿ. ಆದ್ರ ಆ ನಿನ್ನ ಮಾತು ಎಲ್ಲೈತಿ?
ಆ ಮಾತು ಎಲ್ಲಿಯೂ ತಪ್ಪಿಲ್ಲ ಗೌಡ್ರಿ, ಈಗಲೂ ಸತ್ಯವಿದೆ.
ಏ ತಮ್ಮ, ಏ ತಮ್ಮ, ಆ ನಿನ್ನ ಸತ್ಯದ ಮಾತು ನಿನ್ನೇನ ಸತ್ತೋಗೈತೋ ತಮ್ಮ ಅದ.
ನೀ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿದ್ದರೆ ಈಗಲೇ ನಿನ್ನ ಹೆಣ ಬೀಳುತ್ತದೆ ಈ ಧರ್ಮ ಕಂಬದ ಸರಪಳಿಗೆ ಜೋತು.
ನಾನು ಯಾಕೆ ನಿಮ್ಮ ಹಣ ಮುಳುಗಿಸ್ರಿ ಗೌಡ್ರ? ನಾನು ನಮ್ಮ ಅಪ್ಪನ ಮಗ ಆಗಿ ಬದುಕಬೇಕು ಅಂತ ಆತನೇ, ನಿಮ್ಮ ಮಗ ಆಗೋದಿಲ್ಲ. 4 ದಿನ ಟೈಮ್ ಕೊಡ್ರಿ, ನಿಮ್ಮ ಹಣ ಮುಟ್ಟಿಸುತ್ತೇನೆ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ನೀನು ಹೇಳಿದ ಕರಾರು ಮುಗಿದಿದ ಅಂದ ಮೇಲೆ ಈ ಕ್ಷಣದಲ್ಲಿ ಆ ಹಣ ಕೊಡಬೇಕು ಒಂದು, ಇಲ್ಲ ಈ ಬಾಂಡ್ನಲ್ಲಿ ನಿನ್ನ ಆಸ್ತಿ ಬರೆದು ಸಹಿ ಹಾಕ್ಬೇಕು ಒಂದು.
ಆಯ್ತು ಗೌಡ್ರಿ, ನಾನೇನು ತಪ್ಪುಗಾರನಲ್ಲ. ಅವನ ಹಣ ಮುಟ್ಟಿಸುವವರೆಗೂ ನನ್ನ ಮನೆ ಊರಿನ ಮುಂದಿನ ಹೊಲ ಬರೆದು ಕೊಡುತ್ತೇನೆ. ಆಯ್ತೆ?
ನೀ
ನೀ ಕೊಟ್ಟ ಮಾತಿಗೆ ತಪ್ಪು
ಕೊಟ್ಟ ವಾಯ್ದೆ ಮುಗಿದ ನಂತರ ಅಂದೇ ಈ ಕ್ಷಣದಲ್ಲಿ ಈ ಆಸ್ತಿ ಪತ್ರಕ್ಕೆ ಸಹಿ ಹಾಕು.
ಲೇ ಜಿತೇಂದ್ರ, ಕೊಟ್ಟ ಮಾತಿಗೆ ತಪ್ಪಿ ನಡೆಯುವ ಹೇಡಿ ವಂಶದಲ್ಲೇ ಈ ಜಯವೀರನದು. ಇದು ವೀರರ ವಂಶ, ನೆಲಕ್ಕೆ ಬಿದ್ದವ್ರನ್ನ ಮೇಲಕ್ಕೆ ಎತ್ತ ವಂಶ, ಕಷ್ಟದಲ್ಲಿ ಕಣ್ಣೀರು ಹಾಕಿದವರ ಕಣ್ಣೀರ ವರ್ಷ ವಂಶ. ಲೇ ಕೊಡಲೇ ಕರಾರು ಪತ್ರವನ್ನು.
ನಿಮ್ಮ ಹಣ ಕೊಟ್ಟು ಈ ಕಾಗದವನ್ನು ಇಲ್ಲಿಯೇ ಹರಿದು ಹಾಕುತ್ತೇನೆ. ಮುತಾಲಿಕ, ತಗೋ.
ನಿಲ್ಲು. ಇನ್ನೊಂದು ವಿಷಯ, ನಿನ್ನೆಯ ದಿವಸ ನಿನ್ನ ತಮ್ಮ ನನ್ನ ತಂಗಿಯನ್ನು ಏಕವಚನದಲ್ಲಿ ಕರೆದಿದ್ದಲ್ಲದೆ ರೇಪ್ ಮಾಡಲು ಕೆಣಕಿದನಂತೆ. ಸರಿಯಾಗಿ ಬುದ್ಧಿ ಹೇಳು ಅವನಿಗೆ. ಇರದಿದ್ದರೆ ನಾನೇ ಒದ್ದು ಬುದ್ಧಿ ಕಲಿಸಬೇಕಾಗುತ್ತದೆ. ಎಚ್ಚರ.
ಇದನ್ನು ಎಚ್ಚರಿಕೆಯಾಗಿ ಮೊದಲೇ ಹೇಳ್ತೇವೆ, ಹುಷಾರಿ ಹೇಳು, ಇಲ್ಲ ಅಂದ್ರೆ.
ಲೇ ತಮ್ಮ, ಇದಕ್ಕ ನಾವ್ ಯೋಗ್ಯದ ಬಹುಮಾನ ಕೊಡ್ಬೇಕಾಕತಿ, ಹುಷಾರಿ.
ನೀನೀ ರೀತಿ ಮೌನವಾಗಿ ನಿಂತರೆ ನಾನು ಮಾನ ತೆಗೆದು ನಿಲ್ಲಬೇಕಾಗುತ್ತದೆ.
ಆಯ್ತು ಗೌಡ್ರಿ, ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳುತ್ತೇನೆ.
ನಮ್ಮ ಮುಂದಿನ ಕೆಲಸ
ಅದರಿ, ಸಿಟ್ಟು ಸೆಡವಿಂದ ಹೋದ ಆ ಗಜರಾಜಗ ಸಮಾಧಾನ ಮಾಡಿ ಆ ಗುಡ್ಡದ ರವಿಕಾಂತಗ ಭೆಟ್ಟಿಯಾಗಕ್ ಹೋಗ ನಡ್ರಿ. ಆನಂತರ
ಆ ಬಂಗ್ಲೆ ಭೀಮನ ಕಥೆಯನ್ನು ಮುಗಿಸಿ ಚಿಂತೆ ಇಲ್ಲದ ಚಿರತೆಯಂತೆ ನಾವಾಗಿದ್ದು, ತದನಂತರ ಅದೇ ಆ ಬಂಗ್ಲೆ ಭೀಮನ ನೆಪದಲ್ಲಿ ಆಸ್ತಿ ವಶ ಮಾಡಿಕೊಳ್ಳೋಣ.
ಇದೆಲ್ಲ ಗುಡ್ ಐಡಿಯಾ. ಇದರೊಂದಿಗೆ ಆ ವಿದ್ಯಾ ಚೇತನ ಸಂಸ್ಥೆಗೆ ತಣ್ಣೀರು ಹಾಕುವ ಕಾರ್ಯ ನಡೆಯಲೇಬೇಕು.
ಆ ಸಂಸ್ಥೆ ನಡೆಯದ ಹಾಗೆ ಮಾಡಲು ನಾನಿದ್ದೇನೆ, ಅದು ನಿಮಗೆ ಭಯಬೇಡ. ಬನ್ನಿ, ಅವರಿಗಾಗಿ ಬೆಳೆದು ನಿಂತಿದೆ ಈ ಬೇತಾಳ.
<laughs>